ನಾನು ಎಲ್ಲರನ್ನೂ ಸ್ವಾಗತಿಸುತ್ತೇನೆ. ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ GURU.Markets. ನಾವು ನಿಗಮದ ಬಗ್ಗೆ ಸಾರಾಂಶ ಡೇಟಾದೊಂದಿಗೆ ಪ್ರಾರಂಭಿಸುತ್ತೇವೆ. ಅಗತ್ಯವಿದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಅಧ್ಯಯನದ ಅಡಿಯಲ್ಲಿ ನಿಗಮದ ಪ್ರತಿಯೊಂದು ಸೂಚಕವನ್ನು ಹೆಚ್ಚು ಎಚ್ಚರಿಕೆಯಿಂದ ನೋಡಲು ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. ಈಗ ನಾವು ಸಂಸ್ಥೆಯ ಪ್ರಸ್ತುತ ಸೂಚಕಗಳನ್ನು ವಿಶ್ಲೇಷಿಸುತ್ತೇವೆ. Gentex Corporation, ಟಿಕ್ಕರ್ GNTX. April ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ತೈದರ ಡೇಟಾದ ಆಧಾರದ ಮೇಲೆ ವಿಮರ್ಶೆಯನ್ನು ರಚಿಸಲಾಗಿದೆ. ವರ್ಗೀಕರಣದ ಮೂಲಕ GURU.Markets company Gentex Corporation ಉಪವರ್ಗಕ್ಕೆ ಸೇರಿದೆ. ಆಟೋ ಎಲೆಕ್ಟ್ರಾನ್ ಮೂವತ್ಮೂರು ಸಂಸ್ಥೆಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ. ಇದು ಬಹಳ ಪ್ರಾತಿನಿಧಿಕವಾಗಿದೆ. ಈ ವಿಡಿಯೋದ ಫಲಿತಾಂಶಗಳ ಆಧಾರದ ಮೇಲೆ ಮಾಡಿದ ನಿರ್ಧಾರಗಳಿಗಾಗಿ ನೋಡಿ. ಕಂಪನಿಯ ಒಟ್ಟಾರೆ ಫಲಿತಾಂಶ ಹತ್ತು ಅಂಕಗಳಲ್ಲಿ ಏಳೂವರೆ. ಉಪವರ್ಗದ ಸರಾಸರಿ ಒಂದೂವರೆ ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಇಡೀ ಅಸ್ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಮಾರುಕಟ್ಟೆಯ ಸರಾಸರಿ ಸ್ಕೋರ್ ಒಂದು ಪಾಯಿಂಟ್ ಎಂಟು ಅಂಕಗಳು ಎಂದು ನಾವು ನೋಡುತ್ತೇವೆ. ಏಳೂವರೆ ಅಂಕಗಳ ವಿರುದ್ಧ Gentex Corp. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಅನ್ನು ಹೋಲಿಸುವುದು Gentex Corporation ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳುಗಳಲ್ಲಿ ಷೇರುಗಳನ್ನು ನೋಡುತ್ತೇವೆ. Gentex Corporation ಮೈನಸ್ ಮೂವತ್ತೈದು ಪಾಯಿಂಟ್ ಎರಡು ಶೇಕಡ ಡೈನಾಮಿಕ್ಸ್ ತೋರಿಸಿದೆ. ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳ ವಿರುದ್ಧ ಮೈನಸ್ ಹನ್ನೆರಡು ಪಾಯಿಂಟ್ ಒಂದು ಶೇಕಡ. ಇದು ಖಂಡಿತವಾಗಿಯೂ ಏನನ್ನೂ ಅರ್ಥವಲ್ಲ, ಆದರೆ ನಾವು ಈ ಸಂಗತಿಯನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗಿದೆ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Gentex Corporation ನಾಲ್ಕು ಪಾಯಿಂಟ್ ತೊಂಬತ್ತೆರಡು ಬಿಲಿಯನ್ ಡಾಲರ್ ಆಗಿದೆ ಮತ್ತು ಉಪವರ್ಗದ ಬಂಡವಾಳೀಕರಣವು ಒಂದು ನೂರು ಡಾಲರ್ಸ್ ಬಿಲಿಯನ್ ಆಗಿದೆ. Gentex Corp ನಾಲ್ಕು ಪಾಯಿಂಟ್ ಒಂಬೈನೂರ ನಲವತ್ತೈದರಷ್ಟು ಪಾಲನ್ನು ಹೊಂದಿದೆ. ಇದು ಉಪವರ್ಗದಲ್ಲಿರುವ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಎರಡು ಡಾಲರ್ಸ್ ನಲವತ್ತಾರು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಬಂಡವಾಳೀಕರಣವು ನಲವತ್ತೆರಡು ಡಾಲರ್ಸ್ ಬಿಲಿಯನ್ ಆಗಿದೆ. Gentex Corp ಐದು ಪಾಯಿಂಟ್ ಎಂಟುನೂರ ನಲವತ್ಮೂರರಷ್ಟು ಪಾಲನ್ನು ಹೊಂದಿದೆ. ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸುವ ಮೂಲಕ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಪಾಲು Gentex Corporation ಉಪವರ್ಗದಲ್ಲಿ ಮಾರುಕಟ್ಟೆ ಮೌಲ್ಯ ಮೌಲ್ಯಮಾಪನದ ಸಂದರ್ಭದಲ್ಲಿ ನಾಲ್ಕು ಪಾಯಿಂಟ್ ಒಂಬೈನೂರ ನಲವತ್ತೈದು ಶೇಕಡ.
ಪುಸ್ತಕದ ಮೌಲ್ಯವು ಐದು ಪಾಯಿಂಟ್ ಎಂಟುನೂರ ನಲವತ್ಮೂರು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಹದಿನೆಂಟು ಪ್ರತಿಶತ ಹೆಚ್ಚು. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಕಂಪನಿಯು ಯಾವುದೇ ಹಣಕಾಸಿನ ಬಾಧ್ಯತೆಗಳನ್ನು ಹೊಂದಿಲ್ಲ. ಕಂಪನಿಯ ಸಾಲದ ಬಾಧ್ಯತೆಗಳ ಮಟ್ಟವನ್ನು ಆಧರಿಸಿ ರೇಟಿಂಗ್ ತುಂಬಾ ಒಳ್ಳೆಯದು, ಎರಡು ಅಂಕಗಳು. ಕಂಪನಿಯ ಷೇರು ಮಾರುಕಟ್ಟೆ ಮೌಲ್ಯದ ಸಮತೋಲನವು ಅದರ ಲಾಭಕ್ಕೆ ಅನುರೂಪವಾಗಿದೆ, ಹನ್ನೆರಡು ಪಾಯಿಂಟ್ ಮೂರು. ಉಪವರ್ಗದಲ್ಲಿ ಸರಾಸರಿ ಒಂದು ಹಂಡ್ರೆಡ್ ಮೂವತ್ತೇಳು ಪಾಯಿಂಟ್ ಒಂಬತ್ತು, ಇದು ಉಪವರ್ಗಕ್ಕಿಂತ ತೊಂಬತ್ತೊಂದು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದ ಸಂಸ್ಥೆಗಳಿಗೆ ಹೋಲಿಸಿದರೆ ಅದರ ಲಾಭಕ್ಕೆ ವಿನಿಮಯ ಬೆಲೆಯ ಮೌಲ್ಯಮಾಪನ ತುಂಬಾ ಒಳ್ಳೆಯದು, ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮುನ್ನೂರ ತೊಂಬತ್ತೊಂಬತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳಲ್ಲಿ ಭವಿಷ್ಯದ ಗಳಿಕೆಯು ನಾನ್ನೂರ ಅರವತ್ತೆರಡು ಡಾಲರ್ಸ್ ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಇದು ಪ್ರಸ್ತುತ ಕ್ಷಣಕ್ಕಿಂತ ಹದಿನೈದು ಪಾಯಿಂಟ್ ಎಂಟು ಶೇಕಡ ಹೆಚ್ಚು. ಉಪವರ್ಗಕ್ಕೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಲಾಭದ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಆದಾಯದ ಅನುಪಾತವು ಎರಡು ಪಾಯಿಂಟ್ ಒಂದು ಆಗಿದೆ. ಉಪವರ್ಗದ ಸರಾಸರಿಯು ಒಂದು ಪಾಯಿಂಟ್ ಒಂಬತ್ತು ಆಗಿದೆ, ಇದು ಉಪವರ್ಗಕ್ಕಿಂತ ಹನ್ನೊಂದು ಪ್ರತಿಶತ ಹೆಚ್ಚಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಆದಾಯ ಸೂಚಕಗಳಿಗೆ ಮಾರುಕಟ್ಟೆ ಬೆಲೆಯ ಮೌಲ್ಯಮಾಪನ ಸಹನೀಯ, ಶೂನ್ಯ ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಎರಡು ಡಾಲರ್ಸ್ ಮುನ್ನೂರ ಹತ್ತು ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ಎರಡು ಡಾಲರ್ಸ್ ಆರು ಹಂಡ್ರೆಡ್ ಮೂವತ್ತು ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಪ್ರಸ್ತುತ ಕ್ಷಣಕ್ಕಿಂತ ಹದಿನಾಲ್ಕು ರಷ್ಟು ಹೆಚ್ಚು. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳೊಂದಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಆದಾಯ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಅಂಚು ಹದಿನೇಳು ಪಾಯಿಂಟ್ ಎರಡು ಶೇಕಡ, ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ನಾಲ್ಕು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಹದಿನೈದು ಪಾಯಿಂಟ್ ಒಂಬತ್ತು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಯಿಂದ ಕಂಪನಿಯ ಪಾಲು ಶೇಕಡ ಎರಡು ಪಾಯಿಂಟ್ ಇನ್ನೂರ ಎಂಬತ್ತಾರು ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಒಂದು ಹಂಡ್ರೆಡ್ ಹದಿನಾರು ಪ್ರತಿಶತ ಕಡಿಮೆಯಾಗಿದೆ. ಈ ಸತ್ಯವು ಸಂಸ್ಥೆಯ ಪ್ರಸ್ತುತ ಮಾರುಕಟ್ಟೆ ಬೆಲೆಯ ಅಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. Gentex Corp ಬಹುಶಃ ಮರುಮೌಲ್ಯಮಾಪನದ ಕಡೆಗೆ. ಸಂಸ್ಥೆಯ ಪ್ರತಿ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಮೊತ್ತ ಏಳ್ನೂರ ತೊಂಬತ್ತಾರು ಸಾವಿರ ಡಾಲರ್.
ಮತ್ತು ಉಪವರ್ಗದಲ್ಲಿ ಮುನ್ನೂರ ಅರವತ್ತೆಂಟು ಸಾವಿರ ಡಾಲರ್ಗಳಿವೆ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ಹಂಡ್ರೆಡ್ ಹದಿನಾರು ಪಾಯಿಂಟ್ ಮೂರು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಪರಿಮಾಣದ ಮೌಲ್ಯಮಾಪನ ಸಹನೀಯ ಶೂನ್ಯ ಅಂಕಗಳು. ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಲಾಭ ಅರವತ್ನಾಲ್ಕೂವರೆ ಸಾವಿರ ಡಾಲರ್. ಎರಡು ಪಾಯಿಂಟ್ ಏಳು ಸಾವಿರ ಡಾಲರ್ಗಳ ಉಪವರ್ಗಕ್ಕೆ ಸರಾಸರಿ ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಎರಡು ಮುನ್ನೂರ ಹದಿನೆಂಟು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಂಸ್ಥೆಯ ಪ್ರತಿ ಉದ್ಯೋಗಿಗೆ ಆದಾಯದ ಪಾಲು ಮುನ್ನೂರ ಎಪ್ಪತ್ನಾಲ್ಕು ಡಾಲರ್ಸ್ ಸಾವಿರ. ಉಪವರ್ಗದ ಮೂಲಕ ಒಂದು ಹಂಡ್ರೆಡ್ ತೊಂಬತ್ತೈದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ತೊಂಬತ್ತೆರಡು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಆದಾಯದ ಅಂದಾಜು ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಷೇರುಗಳು ಮೂರು ಪಾಯಿಂಟ್ ನಾಲ್ಕು ಪ್ರತಿಶತದಷ್ಟು ಚಿಕ್ಕದಾಗಿದೆ. ಉಪವರ್ಗದ ಸರಾಸರಿ ಏಳು ಪಾಯಿಂಟ್ ಎರಡು ಶೇಕಡ. ಇದು ಸಂಭವನೀಯ ಸಣ್ಣ ಸ್ಕ್ವೀಸ್ ಅಪಾಯದ ಸೂಚಕವಾಗಿದೆ. ಸೂಚಕ RSI ಹದಿನಾಲ್ಕು ಕಂಪನಿಗೆ ನಲವತ್ತೆರಡು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Gentex Corp. ಉಪವರ್ಗದಲ್ಲಿ RSI ಮಟ್ಟ ಹದಿನಾಲ್ಕು ಸರಿಸುಮಾರು ನಲವತ್ಮೂರು ಪ್ರತಿಶತ. ತಾಂತ್ರಿಕವಾಗಿ ಉಪವರ್ಗದ ಭದ್ರತೆಗಳನ್ನು ಕಂಪನಿಯ ಷೇರುಗಳಂತೆಯೇ ಉಲ್ಲೇಖಿಸಲಾಗುತ್ತದೆ. Gentex Corp. ಕಂಪನಿಯ ಷೇರುಗಳ ನಿಜವಾದ ಮೌಲ್ಯಮಾಪನವು ಸುಮಾರು ಇಪ್ಪತ್ತೊಂದು ಡಾಲರ್ಸ್ ಎಪ್ಪತ್ನಾಲ್ಕು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಇಪ್ಪತ್ತೇಳು ಡಾಲರ್ಸ್ ಆರು ಆಗಿದೆ. ಪ್ರಸ್ತುತ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ನಡುವಿನ ವ್ಯತ್ಯಾಸವು ಸರಿಸುಮಾರು ಇಪ್ಪತ್ತೇಳು ಪ್ರತಿಶತದಷ್ಟಿದೆ. ನಿಮಗೆ ಲಭ್ಯವಿರುವ ಆರ್ಡರ್ ಟೇಬಲ್ ಅನ್ನು ನೋಡೋಣ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಅದರ ಲಿಂಕ್. ಆರ್ಡರ್ ಟೇಬಲ್ ಸಹಾಯ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಹಿಂದೆ ಮಾಡಿದ ಎಲ್ಲ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ಭದ್ರತೆಗಳ ಮೌಲ್ಯಮಾಪನವನ್ನು ಆಧರಿಸಿ Gentex Corp. ಮಾಹಿತಿ ಮತ್ತು ಉಲ್ಲೇಖ ಮೌಲ್ಯಮಾಪನ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ.
ಪ್ರತಿ ಷೇರಿಗೆ ಇಪ್ಪತ್ತೊಂದು ಡಾಲರ್ಸ್ ಎಪ್ಪತ್ತೈದು ಸೆಂಟ್ಸ್ ದರದಲ್ಲಿ ಖರೀದಿ ಒಪ್ಪಂದವನ್ನು ತೆರೆಯಿರಿ. ಕಂಪನಿಯು ಸಾಕಷ್ಟು ಹೆಚ್ಚಿನ ಮೌಲ್ಯಮಾಪನವನ್ನು ಹೊಂದಿದೆ ಎಂಬ ಕಾರಣದಿಂದಾಗಿ ಆದೇಶವನ್ನು ತೆರೆಯಲಾಗಿದೆ. ಸಂಸ್ಥೆಯ ಮೌಲ್ಯಮಾಪನವನ್ನು ಮೌಲ್ಯಮಾಪನ ವಿಧಾನಗಳ ಆಧಾರದ ಮೇಲೆ ನಡೆಸಲಾಯಿತು. ಅಕಿಮ್ ಸೂಚ್ಯಂಕ. ಲಾಭವನ್ನು ಇಪ್ಪತ್ಮೂರು ಪಾಯಿಂಟ್ ಮೂರು ಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಇಪ್ಪತ್ತು ಪಾಯಿಂಟ್ ಎರಡು ಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಮೇ ಇಪ್ಪತ್ಮೂರು, ಎರಡು ಸಾವಿರ ಇಪ್ಪತ್ತೈದು ರಂದು ವಹಿವಾಟಿನ ಫಲಿತಾಂಶಗಳ ಆಧಾರದ ಮೇಲೆ ಒಪ್ಪಂದವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ ಅಥವಾ ನಿಗದಿತ ದಿನಾಂಕದ ಮೊದಲು ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಐಸ್ ಸಮತೋಲನ ಮಾರಾಟ ಆದೇಶವಾಗಿರುತ್ತದೆ. ಬ್ಯಾಲೆನ್ಸಿಂಗ್ ಆರ್ಡರ್ನಲ್ಲಿ ವಿಡಿಯೋವನ್ನು ಈ ಚಾನೆಲ್ನಲ್ಲಿ ಈಗಾಗಲೇ ಪ್ರಕಟಿಸಲಾಗಿದೆ ಅಥವಾ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವಾಗ ಮೂಲಭೂತ ಅಥವಾ ಸಮತೋಲನ ಎರಡನೇ ಆದೇಶವನ್ನು ನಿಜವಾದ ಬೆಲೆಗೆ ನಿಗದಿಪಡಿಸಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. GURU.Markets.